ಸರ್ ನಮಸ್ತೆ.
ನಮಸ್ಕಾರ.
ಬೃಹತ್ ಮಟ್ಟದಲ್ಲಿ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಹಿರಿಯ ಮುಖಂಡರು ಎಲ್ಲರೂ ಸೇರಿ ಒಂದು ಹೋರಾಟ ಮಾಡ್ತಾಯಿದ್ದಾರೆ. ಮೂವತ್ತು ವರ್ಷದಿಂದ ಹೋರಾಟ ಮಾಡ್ತಾಯಿದ್ದಾರೆ. ಒಳ ಮೀಸಲಾತಿ ಜಾರಿಗೆಗೋಸ್ಕರ ಭಾಳಷ್ಟು ಕಣ್ಣ ಮುಚ್ಚಾಲೆ ಆಟ ಆಡ್ತಾಯಿದ್ದಾರೆ. ತುಂಬ ಇದ್ರ ಬಗ್ಗೆ ಹೇಳಿ ಸರ್.
ಈಗ ಎಸ್ ಸಿಗಳಲ್ಲಿರ್ತಕ್ಕಂಥ ನೂರ ಒಂದು ಜಾತಿಗಳು ಒಳ ಮೀಸಲಾತಿ ಪಡ್ಕೋಬೇಕು ಅವರವರ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ಅಂತ ಹೇಳಿ ಸುಮಾರು ಮೂವತ್ತು ವರ್ಷದಿಂದ ಪ್ರಾರಂಭ ಆದಂಥ ಹೋರಾಟ. ನಾವೇನು ಅಂದ್ಕೊಂಡಿದ್ವಿ, ಈ ಕ್ರಾಂತಿಕಾರಿ ಪಾದಯಾತ್ರೆ ಆದಮೇಲೆ ಇಲ್ಲಿಗೆ ಲಾ ಮಿನಿಸ್ಟರ್ ಬಂದು ಖುದ್ದು ಮಾತಾಡಿ, ನಾನು ನಿಮ್ಮ ಆರ್ಗ್ಯುಮೆಂಟ್ ಏನಿದೆ, ನಿಮ್ಮ ವಾದ ಏನಿದೆ ಅದನ್ನ ಮುಖ್ಯಮಂತ್ರಿಗಳ ಮುಂದೆ ಮಂಡಿಸ್ಲಿಕ್ಕೆ ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳಿ ಒಪ್ಕೊಂಡೋದ್ರು. ಅದೇನೂ ಆಗಿಲ್ಲ. ಈಗ ಇದ್ದಕ್ಕಿದ್ದಾಗೆ ನಿನ್ನೆ ಒಂದು ತಾತ್ಕಾಲಿಕ ವರದಿ, ಇಂಟ್ರಿಮ್ ರಿಪೋರ್ಟ್ ಅಂತ ಕೊಟ್ಟಿದ್ದಾರೆ. ಎಲ್ಲ ಮಾಧ್ಯಮಗಳಲ್ಲೂ ಇಂಟ್ರಿಮ್ ರಿಪೋರ್ಟ್ ಅಂತ ಬಂದಿದೆ. ಇದನ್ನ ವರದಿ ಅಂತ ಹೇಗೆ ಕರೆಯೋದು? ಇದು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿ ಅಲ್ಲ ಇದು, ಇದು ಇಂಟ್ರಿಮ್ ರಿಪೋರ್ಟು ಅಲ್ಲ, ಇದು ಅವರ ಸಲಹೆ. ಈ ಸಲಹೆ ಕೊಟ್ಟಕ್ಕೆ ಆರು ತಿಂಗಳು ತಗೊಂಡಿದ್ದಾರೆ.
ಹೌದು ಸರ್.
ಈಗೇನು ಸಲಹೆ ಕೊಟ್ಟಿದ್ದಾರೆ ಅಂತಂದ್ರೆ, ಎಂಪರಿಕಲ್ ಡಾಟಾ ಪ್ರತಿ ಜಾತಿವಾರು ಕಲೆಕ್ಟ್ ಮಾಡಲಿಕ್ಕೆ ಎರಡು ತಿಂಗಳು ಸಮಯಾವಕಾಶ ಬೇಕು. ಎರಡು ತಿಂಗಳಾದ್ಮೇಲೆ ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ಸರ್ಕಾರಕ್ಕೆ ಸಾಧ್ಯತೆ ಆಗುತ್ತೆ ಅಂತ ಹೇಳಿದ್ದಾರೆ. ನನಗೆ ಗೊತ್ತಿರೋದು ಕಾಮನ್ ಸೆನ್ಸಲ್ಲಿ ಯಾವುದೇ ಇಂಟ್ರಿಮ್ ರಿಪೋರ್ಟು ಒಂದು ಪರಿಹಾರವನ್ನು ಸೂಚಿಸುತ್ತೆ. ಏನ್ ಪರಿಹಾರ? ಸಮಸ್ಯೆ ಇದೆಯಲ್ಲ, ಒಳ ಮೀಸಲಾತಿ ಸಮಸ್ಯೆ, ಆ ಒಳ ಮೀಸಲಾತಿ ಸಮಸ್ಯೆನ ತಾತ್ಕಾಲಿಕವಾಗಿ ಜಾರಿ ಪರಿಹಾರ ಮಾಡಿ ಒಳ ಮೀಲ ಮೀಸಲಾತಿನ ಜಾರಿ ಮಾಡಿ, ಇನ್ನು ಇವ್ರಿಗೆ ಎಂಪರಿಕಲ್ ಡಾಟಾ ಅಂತ ಏನು ಬಳಸ್ತಾ ಇದ್ದಾರೆ ಅದನ್ನ ಕಲೆಕ್ಟ್ ಮಾಡ್ಲಿಕ್ಕೆ ಎರಡು ತಿಂಗಳು ಟೈಮ್ ತಕೊಂಡು, ಎರಡು ತಿಂಗಳಾದ್ಮೇಲೆ ಈ ಒಳ ಮೀಸಲಾತಿ ಜಾರಿ ಮಾಡ್ ಮಾಡಿರ್ತಾರಲ್ಲ ಅದನ್ನ ಪರಿಷ್ಕರಣೆ ಮಾಡ್ಕೋಬಹುದು ಅನ್ನೋ ಲೆಕ್ಕಾಚಾರದಲ್ಲಿ ನಾವೆಲ್ಲ ಇದ್ವಿ. ಈಗ ನೋಡಿದ್ರೆ ಇದು ಇಂಟರಿಮ್ ರಿಪೋರ್ಟ್ ಅಂತೆ, ಇದರಲ್ಲಿ ಸಲಹೆ ಕೊಟ್ಟಿದ್ದಾರೆ. ಇದನ್ನ ನನಗನ್ಸುತ್ತೆ ಕ್ರಾಂತಿಕಾರಿ ಪಾದಯಾತ್ರೆಯಲ್ಲಿ ತೊಡಗಿಸ್ಕೊಂಡಿರೋ ಕಾರ್ಯಕರ್ತರು ಇದನ್ನ ಒಪ್ಪಲ್ಲ.
ಈಗಲೂ ಕೂಡ ಸರ್ಕಾರಕ್ಕೆ ಒಂದು ಅವಕಾಶ ಇದೆ. ಅವಕಾಶ ಏನು ಅಂತಂದ್ರೆ, ಈ ಕ್ರಾಂತಿಕಾರಿ ಪಾದಯಾತ್ರೆ ಜೊತೆಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಅಡ್ವೊಕೇಟ್ಸ್ ಇದಾರಲ್ಲ, ಅವ್ರ ಜೊತೆ ಮಾತಾಡಿದ್ರ ಚೀಫ್ ಮಿನಿಸ್ಟರು? ಮಾತಾಡಿಲ್ಲ. ಮಾತಾಡಿಸ್ತೀನಿ ಅಂತ ಒಪ್ಕೊಂಡವರು ನಾಪತ್ತೆ ಆಗ್ಬಿಟ್ಟಿದ್ದಾರೆ.
ಹೌದು ಸರ್.
ಈಗಲೂ ಒಂದು ಅವಕಾಶ ಇದೆ. Law department, advocate general, C M ಮುಂದೆ ಕೂತ್ಕೊಂಡು ಇವರ ಆರ್ಗ್ಯುಮೆಂಟ್ ಒಂದ್ಸತಿ ಕೇಳಿಸ್ಕೊಳ್ಳಿ. ಇವ್ರ ಆರ್ಗ್ಯುಮೆಂಟ್ ನಿಮಗೆ ಕನ್ವಿನ್ಸ್ ಆಗ್ಲಿಲ್ಲ ಅಂದ್ರೆ ಇವ್ರಿಗೆ ಕನ್ವಿನ್ಸ್ ಮಾಡಿ. ಇವರು ನಿಮಗೆ ಕನ್ವಿನ್ಸ್ ಮಾಡಿದ್ರೆ ಆದೇಶ ಜಾರಿ ಮಾಡಿ, ಅಥವಾ ನೀವು ಇವ್ರಿಗೆ ಕನ್ವಿನ್ಸ್ ಮಾಡಿದ್ರೆ ಎರಡು ತಿಂಗಳು ಸಮಯ ಅವಕಾಶ ತಗೊಳ್ಳಿ. ಇದು ಯಾವುದನ್ನು ಮಾಡದೆ ನೆನೆಗುದಿಗೆ ಇಟ್ಟಿದ್ದಾರೆ ಇದು. ಸೊ ಈಗ ಪೊಲೀಸವ್ರಿಗೆ ಈ ಕ್ರಾಂತಿಕಾರಿ ಪಾದಯಾತ್ರೆ ಇರ್ತಕ್ಕಂಥ ಗೆಳೆಯರೆಲ್ಲ ಮಾತಾಡಿದ್ದಾರೆ. ಪೊಲೀಸವರು ಏನು ಮಾತಾಡಿ ಏನು ಸಲಹೆ ಕೊಡ್ತಾರೋ ನೋಡೋಣ, ಅದ್ರ ಮೇಲೆ ಇವ್ರು ತೀರ್ಮಾನ ಮಾಡ್ತಾರೆ. ಈ ಇಂಟ್ರಿಮ್ ರಿಪೋರ್ಟನ್ನು ನಾನು ಒಪ್ಪಲ್ಲ, ಇವರು ಒಪ್ಕೊಂಡಿಲ್ಲ.
ಸರ್, ಯಾವುದೇ ಒಂದು ನಾವು ಹಕ್ಕುಗಳು ಪಡಿಬೇಕು ಅಂದರೆ ಪ್ರತಿಯೊಂದಕ್ಕೂ ಹೋರಾಟನೇ ನಾವು ಮದ್ದು ಸರ್. ಹಾಂ, ಅದ್ರ ಬಗ್ಗೆ ತಾವು.
ಇದು ದಲಿತರ ಹಣೆ ಬರಹ, ಇದು ಏನು ಮಾಡೋಕ್ಕಾಗಲ್ಲ. ನಾವು ಪ್ರತಿಯೊಂದನ್ನು ಹೋರಾಟ ಮಾಡೇ ತಗೋಬೇಕಾಗಿದೆ. ಅಷ್ಟು ಸುಲಭವಾಗಿ ನಮ್ಗೆ ಯಾವುದು ಸಿಗಲ್ಲ. ನಾ ಬಾಬಾ ಸಾಹೇಬ್ರ ಕಾಲದಲ್ಲೂ ಸಿಕ್ಕಿಲ್ಲ, ಈಗಲೂ ಸಿಕ್ಕಿಲ್ಲ, ಮುಂದಕ್ಕೂ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾವು ಒತ್ತಡ ಮಾಡಿ ಹೋರಾಟ ಮಾಡಿ ಪಡ್ಕೋಬೇಕಾಗ್ತದೆ.